ಬೇಸಿಗೆಯಲ್ಲಿ ನೀರಿನ ಮೂಲಗಳು ಬತ್ತಿ ಹೋಗುತ್ತವೆ. ಇಂತಹ ಸಮಯದಲ್ಲಿ ಹನಿ ನೀರಿಗೂ ಸಹ ಹಾಹಾಕಾರವಾಗುತ್ತದೆ. ಮನುಷ್ಯರಾದ ನಾವು ಬೇಕಿದ್ದನ್ನ ಕೇಳಿ ಪಡೆಯುತ್ತೇವೆ, ಆದರೆ ಪ್ರಾಣಿ ಪಕ್ಷಿಗಳು ಹಾಗೆ ಮಾಡಲು ಸಾಧ್ಯವಿಲ್ಲ. ಇದರಿಂದ ಪಕ್ಷಿಗಳಿಗೆ ಕುಡಿಯಲು ನೀರು ಹಾಗೂ ಕಾಳುಗಳನ್ನ ಇಟ್ಟು ಪಕ್ಷಿ ಸಂಕುಲವನ್ನ ಕಾಪಾಡಬೇಕಿದೆ. ಇಂತಹ ಬಯಲುನಾಡಿನಲ್ಲಿ ನೀರಿನ ಮೂಲಗಳು ಇರುವುದೇ ಕಡಿಮೆ. ಇದನ್ನ ಅರಿತು ಪಕ್ಷಿಗಳಿಗೆ ಮನೆಯ ಟೆರೆಸ್ ಮೇಲೆ, ಮನೆಯ ಮುಂಭಾಗ, ಮರದ ಕೆಳಗೆ ಡಬ್ಬಿಗಳನ್ನ ನೀರನ್ನ ಹಾಕುವುದರ ಮೂಲಕ ಪಕ್ಷಿ ಸಂಕುಲವನ್ನ ಕಾಪಾಡಬೇಕಿದೆ. ಇಂತಹ ಕಾರ್ಯವನ್ನ ಇಂದು ಚಳ್ಳಕೆರೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸಂಘ ವತಿಯಿಂದ ಚಿತ್ರದುರ್ಗ ರಸ್ತೆಯ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಪಕ್ಷಿಗಳಿಗೆ ನೀರು ಹಾಗೂ ವಿವಿಧ ಕಾಳುಗಳನ್ನು ಇಡುವುದರ ಮೂಲಕ ಶ್ರೀರಾಮನವಮಿ ಆಚರಣೆ ಮಾಡಲಾಯಿತು. ನೀರಿನ ಬಾಟಲಿಗಳನ್ನ ಅರ್ಧಕ್ಕೆ ಕಟ್ ಮಾಡಿ ಈ ಬಾಟಲಿಗೆ ನೀರು ಹಾಗೂ ಅಕ್ಕಿ, ರಾಗಿ, ಗೋಧಿ, ಜೋಳವನ್ನ ಇಡಲಾಯಿತು. 2 ದಿನಕ್ಕೊಮ್ಮೆ ನೀರು ಇಟ್ಟಿರುವ ಸ್ಥಳಕ್ಕೆ ಬಂದು ಮತ್ತೆ ನೀರು ಕಾಳುಗಳನ್ನು ಇಡಲಾಗುವುದು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಉಪಾಧ್ಯಕ್ಷೆ ಭಾಗ್ಯಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಸಂಘದ ಸೋಮಶೇಖರ್, ಸೌಭಾಗ್ಯ ಶ್ರೀಕಾಂತ್ ತಿಳಿಸಿದ್ದಾರೆ.
ನಾವು ಇವತ್ತಿನ ದಿನ ಪ್ರಕೃತಿಯ ಸಮತೋಲನಕ್ಕಾಗಿ, ಅಂದರೆ ಹಿಂದೆ ಪಕ್ಷಿಗಳು, ಪ್ರಾಣಿಗಳು ಮತ್ತು ಮನುಷ್ಯ ಸಂಕುಲ ಎಲ್ಲ ಒಟ್ಟಿಗೆ ಇರ್ತಾ ಇತ್ತು. ಅಂದರೆ ಸಾಕಷ್ಟು ಸಮತೋಲನವಾಗಿರ್ತಾ ಇತ್ತು. ಈಗ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ ಮನುಷ್ಯನ ದುರಾಸೆ ಅಂತಲೇ ಹೇಳ್ಬೋದು. ಕಾಂಕ್ರೀಟ್ ಕಟ್ಟಡಗಳು ಜಾಸ್ತಿ ಆಗ್ತಾ ಇದೆ, ಕಾಡುಗಳನ್ನು ನಾಶ ಮಾಡ್ತಾ ಇದ್ದೀವಿ. ಹಾಗಾಗಿ ಪಕ್ಷಿಗಳನ್ನು ನಾವು ಕಾಣೋದಕ್ಕೆ, ಪ್ರಾಣಿಗಳು ಕೂಡ ನಾಡಿಗೆ ಬರ್ತಾ ಇದೆ. ಇದೆಲ್ಲ ಏನಾಗುತ್ತೆ ಅಂದರೆ ಪ್ರಕೃತಿಯ ವಿಕೋಪ ಇದೆ. ಇದನ್ನು ತಪ್ಪಿಸ್ಬೇಕು ಅಂದರೆ ನಾವು ಪುನಃ ಹಳೆಯದು ಹಿಂದೆ ಪ್ರಕೃತಿಯ ನಾವು ಸಂರಕ್ಷಿಸಬೇಕಾಗುತ್ತೆ. ಪ್ರಕೃತಿ ಸಂರಕ್ಷಿಸಬೇಕು ಅಂದರೆ ಇದರಲ್ಲಿ ಎಲ್ಲ ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳು, ಮನುಷ್ಯ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿ ಇರಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ಎಚ್ಚೆತ್ಕೊಂಡು ನಾವು ಮನೆಗಳ ಹತ್ರ ಟೆರೇಸ್ ಮೇಲೆ ಇಡ್ತೀವಿ, ಪ್ರತಿದಿನ ಅವಕ್ಕೆ ನೀರು ಮತ್ತು ಕಾಳುಗಳನ್ನು ಇಡ್ತೀವಿ, ಮನೆಯನ್ನು ಸ್ವಚ್ಛತೆ ಮಾಡ್ತೀವಿ. ಆದರೆ ರಾಮನವಮಿ ಇವತ್ತು ವಿಶೇಷವಾದ ದಿನ ಆದ್ದರಿಂದ ಹೊರಗಡೆ ಇಲ್ಲಿ ಪ್ರಕೃತಿ ಮಡಿಲಿಂದ ಶುರು ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಹಾಗೇನೆ ಮುಂದುವರಿತಾ ಇರುತ್ತೆ. ಇದನ್ನು ನಾವು ಎಲ್ರಿಗೂ ಹೇಳೋದು, ಅವ್ರ ಮನೆಗಳಲ್ಲೂ ಕೂಡ ಟೆರೇಸ್ ಮೇಲೆ ಕಾಳುಗಳನ್ನು ಮತ್ತು ನೀರನ್ನು ಒದಗಿಸಿ ಪಕ್ಷಿಗಳನ್ನು ರಕ್ಷಿಸಿ. ನಾವು ಚಿಕ್ಕವರಿದ್ದಾಗ ಎಷ್ಟೊಂದು ಗುಬ್ಬಿಗಳು, ನಾವು ಮನೆಯಲ್ಲಿ ಅಕ್ಕಿಯನ್ನು ಹಸನ್ ಮಾಡುವಾಗ ಬಂದುಬಿಟ್ಟು ಎಷ್ಟೊಂದು ಗುಬ್ಬಿಗಳು ಬಂದು ಭತ್ತವನ್ನು ತೆಗೆದು ಹಾಕಿರೋದನ್ನು ತಿಂತಾಯಿದ್ವು. ಅದನ್ನು ನಾವು ಚಿಕ್ಕವರಿದ್ದಾಗ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಇವಾಗ ನಾವು ಕಾಳನ್ನು ಹಸನ್ ಮಾಡೋದು, ಅದನ್ನು ಮಾಡುವಾಗ ಎಲ್ಲೂ ಯಾವನ್ನು ನಾವು ನೋಡ್ತಾ ಇಲ್ಲ. ಉದ್ದಕ್ಕೆ ಕರೆಂಟ್ ವೈರಿನ ಮೇಲೆ ಕೂಡ ಗುಬ್ಬಿಗಳ ಸಾಲು. ಆಮೇಲೆ ಸಾಯಂಕಾಲದ ಹೊತ್ತು ನಾವು ಮರಗಳಲ್ಲಿ ಗಿಳಿಗಳ ಹಿಂಡು, ಬೆಳ್ಳಕ್ಕಿ ಹಿಂಡು, ನಾವು ಹೊರಗಡೆ ಬಂದು ಬೆಳ್ಳಕ್ಕಿ ಹಿಂಡು ನೋಡ್ತಾ ಇದ್ವಿ. ನಮ್ಮ ಉಗುರಿನ ಮೇಲೆ ಬಿಳಿದು ಮೂಡಿದಾಗ ಬೆಳ್ಳಕ್ಕಿಗಳು ನಮ್ಮನ್ನು ನೋಡಿದ್ದಕ್ಕೆ ಮೂಡಿದೆ ಅಂತ ಹೇಳಿಬಿಟ್ಟು ನಾವು ಸಂತೋಷ ಪಡ್ತಾ ಇದ್ವಿ. ನಮ್ಮ ಮಕ್ಕಳಿಗೆ ಈ ಪರಿಸರ ಇಲ್ಲ ಅನ್ನೋದು ಭಾಳ ಖೇದ ಅನ್ನಿಸ್ತಾ ಇದೆ. ನಮ್ಮ ಮಕ್ಕಳಿಗೆ ಈಗ ಆ ಪರಿಸರವನ್ನು ನಾವೇ ನಿರ್ಮಾಣ ಮಾಡಿಕೊಡ್ಬೇಕಾಗಿದೆ. ಇದಕ್ಕೆ ನಾವು ಮುಂದುವರೆದು ಮಾಡಿದರೆ ನಮ್ಮ ಮುಂದಿನ ಜನ್ರೇಷನ್, ನಮ್ಮ ಮಕ್ಕಳು ಕೂಡ ನಾವು ಮಾದರಿಯಾಗಿದ್ದೆ, ಅವರು ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಅವರು ಫಾಲೋ ಮಾಡ್ತಾರೆ. ಆ ಮಕ್ಕಳು ನಾವು ಮಾಡಿದ್ದಕ್ಕೆ ನಾವು ಏನು ಮಾಡ್ತೀವಿ ಅದನ್ನು ಅನುಸರಿಸೋದು ಜಾಸ್ತಿ. ನಾವು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಅವರು ಮೊಬೈಲ್ ಇಟ್ಕೊಂಡು ಕೂತ್ಕೋತಾರೆ, ನಾವು ಪುಸ್ತಕ ಓದಿದರೆ ಅವರು ಮಾಡ್ತಾರೆ. ನಾವು ಇವತ್ತು ನೀರು ಹಾಕಿ ಕಾಳುಗಳನ್ನು ಹಾಕೋದನ್ನು ನೋಡಿದರೆ ಆ ಮಕ್ಕಳು ಕೂಡ ಅದನ್ನೇ ಮುಂದುವರಿಸ್ಕೊಂಡು ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಹೇಳೋದೇನು ಅಂದರೆ, ಪ್ರತಿದಿನ ನಿಮ್ಮ ಮನೇನ ಸ್ವಚ್ಛ ಮಾಡಿ, ಪಕ್ಷಿಗಳನ್ನು ಸಂರಕ್ಷಿಸಿ, ಹಾಗೆ ಹೊರಗಡೆ ಪರಿಸರವನ್ನು ರಕ್ಷಿಸೋದಕ್ಕೆ ಊರು, ದೇಶ ಎಲ್ಲವನ್ನೂ ಕೂಡ ನಾವು ರಕ್ಷಿಸಬೇಕಾಗುತ್ತೆ. ಈ ಪರಿಸರ ಸಂರಕ್ಷಣೆ ಅಂತ ನಾನು ಹೇಳ್ತಾ ಇದ್ದೀನಿ. ಪುಷ್ಪಲತಾ NY, ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ.